ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಡೇಟ್ ಫಿಕ್ಸ್. ಈ ಬಾರಿ ರಥೋತ್ಸವ ನಡೆಯೋದು ಬಹುತೇಕ ಡೌಟ್. ಎಸ್, ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕರಗ ಮಹೋತ್ಸವವನ್ನು ಏಪ್ರಿಲ್ 12ರ ಚೈತ್ರ ಪೌರ್ಣಿಮೆಯ ಬೆಳದಿಂಗಳ ಬೆಳಕಿನಲ್ಲಿ ಕರಗ ಉತ್ಸವಕ್ಕೆ ದಿನಾಂಕ ನಿಗದಿ ಆಗಿದೆ. ಆದರೆ ಈ ಬಾರಿ ದ್ರೌಪದಿ ದೇವಿ ಸಾಗುವ ರಾಜಬೀದಿಯಲ್ಲಿ ಒಂದಾಗಿರುವ ದೇವಸ್ಥಾನದ ಮುಖ್ಯ ರಸ್ತೆಯೇ ಸಂಪೂರ್ಣ ಗುಂಡಿಮಯವಾಗಿದೆ. ಜಲಮಂಡಳಿ ಹಾಗೂ ಬಿಬಿಎಂಪಿ ರಸ್ತೆಯ ಕಾಮಗಾರಿ ಕೈಗೊಂಡಿರುವುದರಿಂದ ಈ ಬಾರಿ ಕರಗದ ರಥೋತ್ಸವ ನಡೆಯೋದು ಬಹುತೇಕ ಡೌಟ್ ಎಂಬಂತಾಗಿದೆ. ಹೀಗಾಗಿ ಎಚ್ಚೆತ್ತ ಆಡಳಿತ ಮಂಡಳಿ ಇಂದು ಸುದ್ದಿಗೋಷ್ಠಿ ನಡೆಸಿ ಸರ್ಕಾರ ಕೂಡಲೇ ಗಮನ ಹರಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿ ಸರ್ಕಾರಕ್ಕೆ ಕಾಮಗಾರಿ ಬೇಗ ಮುಗಿಸುವಂತೆ ಮನವಿ ಮಾಡಿದ್ದಾರೆ.
ಸರ್, ಇವತ್ತು ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿದ್ದ ಉದ್ದೇಶ ಬಂದು, ಒಂದು ವಿಶ್ವವಿಖ್ಯಾತ ಬೆಂಗಳೂರು ಕರಗ ಡೇಟ್ ಫಿಕ್ಸ್ ಮಾಡಿದ್ರಿ, ಅದು ಆಲ್ರೆಡಿ 2 ದಿವಸ ಮುಂಚೆನೇ ಹೇಳಿದ್ದೀರಿ. ಏಪ್ರಿಲ್ 4ನೇ ತಾರೀಕು ಧ್ವಜಾರೋಹಣ ರಾತ್ರಿ, ಏಪ್ರಿಲ್ 12ನೇ ತಾರೀಕು ಚೈತ್ರ ಪೌರ್ಣಮಿಗೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ, ಏಪ್ರಿಲ್ 14ಕ್ಕೆ ಧ್ವಜ ಆವರಣ, ಅಂದರೆ ಏಪ್ರಿಲ್ 14ಕ್ಕೆ ಕರಗ ಮುಗಿಯುತ್ತೆ. 11 ದಿವಸ ಕಾರ್ಯಕ್ರಮ ಇದು. ಮತ್ತು ಎರಡನೇದು ಬಂದ್ಬಿಟ್ಟು ಮೇಜರಾಗಿ ನಾವು ಸುದ್ದಿಗೋಷ್ಠಿ ಕರೆದಿರೋದೇನಂತ ಹೇಳಿದ್ರೆ, ಯಾವಾಗಲೂ ರಥಸಪ್ತಮಿಗೆ ನಮ್ಮ ದೊಡ್ಡ ತೇರು 45 ಅಡಿ ತೇರು ಬರುತ್ತೆ, ಅದು ಧರ್ಮರಾಯ ಸ್ವಾಮಿ ದೇವಸ್ಥಾನ ತೇರು. ಅದು ರಥಸಪ್ತಮಿಗೆ ನಾವು ಟ್ರಯಲ್ ನೋಡ್ತಾ ಇದ್ರಿ. 7ನೇ ತಾರೀಕು ರಥಸಪ್ತಮಿ. ಆದರೆ ಈಗ ನೀವು ನೋಡ್ತಾ ಇರ್ಬೋದು, ನಮ್ಮ ದೇವಸ್ಥಾನ ರೋಡು ಕಂಪ್ಲೀಟ್, ದೇವಸ್ಥಾನ ರೋಡು, ದೇವಸ್ಥಾನ ಮುಂದೆಗಡೆ ಇರೋ ರೋಡ್ ಎಲ್ಲ ಕಂಪ್ಲೀಟ್ ಹೊಡೆದಾಕಿದ್ದಾರೆ. ಅದು ಸುಮಾರು 2 ತಿಂಗಳಿಂದ ರೆಡಿ ಮಾಡ್ತಾನೆ ಇದ್ದಾರೆ. ನಾವು ಇವಾಗ ರೆಡಿ ಆಗ್ತದೆ, ಅವ್ರು ನಾಳೆ ರೆಡಿ ಆಗುತ್ತೆ ಅಂತ ನೋಡ್ತಾ ಇದ್ದೀರಿ, ಅದು ರೆಡಿ ಆಗ್ತಾನೆ ಇಲ್ಲ. ಇನ್ನು ಸ್ಯಾನಿಟರಿ ಪೈಪ್ ಅಳವಡಿಕೆ ಮಾಡೋದ್ರಲ್ಲೇ ಇದ್ದಾರೆ. ಅದಾದ್ಮೇಲೆ ಅದು ಕಾಂಕ್ರೀಟ್ ರೋಡ್ ಮಾಡ್ತಾರಂತೆ. ಕಾಂಕ್ರೀಟ್ ರೋಡ್ ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ.
ಇನ್ನು ಕರಗದ ಸಂದರ್ಭದಲ್ಲಿ ಧರ್ಮರಾಯ ಸ್ವಾಮಿಯ ಅಕ್ಕಪಕ್ಕದ ರಾಜಬೀದಿಗಳು ಸೇರಿದಂತೆ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಳ್ತಾ ಇತ್ತು. ಆದರೆ ಈ ಬಾರಿ ಜಲಮಂಡಳಿಯ ಒಳಚರಂಡಿ ಮತ್ತು ಬಿಬಿಎಂಪಿಯ ವೈಟ್ ಟಾಪಿಂಗ್ ಕಾಮಗಾರಿ ಕೈಗೆತ್ತಿಕೊಂಡುದರಿಂದ ಕರಗ ರಥೋತ್ಸವಕ್ಕೆ ಕಾಮಗಾರಿ ಅಡ್ಡಿ ಆಗುತ್ತಾ ಅಂತ ಆತಂಕ ಉಂಟಾಗ್ತಾ ಇದೆ.
ಸರ್, ಈಗ ನಿಮಗೆಲ್ಲ ತಿಳಿದಿರ್ಬೋದು, 800 ವರ್ಷ ಇತಿಹಾಸ ಇದೆ. ಅಂದರೆ 1300 ವರ್ಷ ಟೋಟಲ್ಲು. ನಮ್ಮ ಹತ್ರ ಇತಿಹಾಸ ಇರೋದು ಧರ್ಮರಾಯ ಸ್ವಾಮಿ ದೇವಸ್ಥಾನದ 800 ವರ್ಷ. 800 ವರ್ಷ ಇತಿಹಾಸದಲ್ಲೇ ಇಷ್ಟು ಕಳಪೆ ಆಗಿ ಇಷ್ಟು ಲೇಟಾಗಿ ಯಾವ ಕಾಮಗಾರಿ ಆಗಿಲ್ಲ. ಮತ್ತು ಇನ್ನೊಂದು, 2 ತಿಂಗಳು ಮುಂಚೆ ಕಂಪ್ಲೀಟ್ ಆಗಿ ನಾವು ಟ್ರಯಲ್ ಹೋಗ್ತೀರಿ. ಡೈಲಿ ಬೆಳಿಗ್ಗೆ ಹೊತ್ತು 6 ಗಂಟೆಗೆ ನಾವು ಯಾವ ರೂಟ್ ಮ್ಯಾಪಲ್ಲಿ ನಾವೆಲ್ಲ ರೋಡ್ ಪರಿಶೀಲನೆ ಮಾಡ್ತೀರಿ. ಇದು ಯಾವ ಉದ್ದೇಶದ ಮೇಲೆ ಈ ಥರ ಮಾಡ್ತಾ ಇದಾರೆ ಅಂತ ಅದು ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಇಷ್ಟು ಸ್ಲೋ ಮಾಡ್ತಾ ಇದ್ದಾರೆ? ಮತ್ತು ಯಾಕೆ ಅವ್ರಿಗೆ ಗೊತ್ತಿಲ್ವಾ ಇದು ವರ್ಲ್ಡ್ ಫೇಮಸ್ ವಿಶ್ವವಿಖ್ಯಾತ ಬೆಂಗಳೂರು ಕರಗ, ಈ ಟೈಮಲ್ಲಿ ನಾವು ಇದನ್ನು ಕೈ ಇಡ್ತಾ ಇದ್ದೀರಿ, ಇದು 1 ತಿಂಗಳು ಮುಗಿಯುತ್ತಾ ಇಲ್ಲ 2 ತಿಂಗಳು ಮುಗಿಯುತ್ತಾ? ನಾವು ಆಲ್ರೆಡಿ ಒಂದೂವರೆ ತಿಂಗಳು ಮುಂಚೆ ಕೇಳಿದ್ದೀರಿ, 1.5 ತಿಂಗಳಲ್ಲಿ ಮುಗಿದೋಗುತ್ತೆ ನಮ್ಮದು, ನಿಮ್ಗೆ ಯಾಕೆ ಜನವರಿನಲ್ಲಿ ಮುಗಿಸ್ಬಿಡ್ತೀನಿ ಅಂತಾರೆ. ಸರಿ ಆಯಿತು, ನಿಮ್ಮ ಹತ್ರ ಇದಿದೆಯಲ್ಲ, ನೀವು ಡೇಟು ತೊಗೊಂಡಿರ್ತೀರಲ್ಲ ಟೈಮ್ಸು ರೋಡ್ ಬ್ಲಾಕ್ ಮಾಡೋಕ್ಕೆ, ಆ ಕಾಪಿ ಕೊಡಿ ಅಂದರೂ ಕೊಡ್ತಾ ಇಲ್ಲ. ಏನು ಉದ್ದೇಶ ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವಾಗ ರಥಸಪ್ತಮಿ ಬಿಡಿ, ನಾವೇನೋ ದೇವಸ್ಥಾನ ಮುಂದೆ ಪೂಜೆ ಮಾಡಿಕೊಂಡು ಮುಗಿಸ್ಬೋದು, ಆದರೆ ಇಡೀ ಹಿಸ್ಟ್ರಿನಲ್ಲಿ ಆಗಿಲ್ಲ. ವಿಶ್ವವಿಖ್ಯಾತ ಬೆಂಗಳೂರು ಕರಗ ಧರ್ಮರಾಯ ಸ್ವಾಮಿ ದೇವಸ್ಥಾನ ರಥ ಮುಂದೆ ಹೋಗಿ ಆ ಸರ್ಕಲಲ್ಲಿ ನಿಂತ್ಕೊಂಡ್ರೆ ಕರಗ ಈಚೆ ಬರೋದು.
ಇದು ಭಾರಿ ದೊಡ್ಡ ಇದಾಗುತ್ತೆ, ಇದು ಸರ್ಕಾರ ಎಚ್ಚೆತ್ಕೊಳ್ಳೇಬೇಕು.
ಅಲ್ಲದೆ ಕಳೆದ 2 ತಿಂಗಳಿಂದ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಿದೆ. ಹೀಗಾಗಿ ಸ್ಥಳೀಯ ಶಾಸಕ ಮಾತನಾಡಿ, ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಯಾವುದೇ ಅಡ್ಡಿಯಾಗದಂತೆ ಕೂಡಲೇ ಜಲಮಂಡಳಿ ಅಧ್ಯಕ್ಷರಿಗೆ ಮತ್ತು ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಮಾತನಾಡಿ ಕಾಮಗಾರಿ ಮುಗಿಸುವಂತೆ ಒತ್ತಾಯಿಸಿ ಈ ಬಾರಿಯೂ ಕೂಡ ಎಂದಿನಂತೆ ಕರಗ ಉತ್ಸವ ನಡೆಯುತ್ತೆ ಅಂತ ತಿಳಿಸಿದ್ದಾರೆ.
ಇವಾಗ ರಥಸಪ್ತಮಿದು ನಾವು ಇಲ್ಲೇ ಟ್ರಯಲ್ ನೋಡ್ಕೋಬೋದು, ಅಂದರೆ ನಾವು ಸ್ವಲ್ಪ ಇದು ಮಾಡಿಕೊಂಡು. ಆದರೆ ಇನ್ನು ಕರಗ 62 ದಿವಸ ಇದೆ ಶುರು ಆಗೋದಕ್ಕೆ. ಇದು ನಾವು ಅಷ್ಟತ್ರ ಇಟ್ಕೊಂಡು ಇವರು ಲೆಕ್ಕಾಚಾರದಲ್ಲಿ ಹಿಂಗೆ ಮಾಡಿದ್ರೆ ಇನ್ನೂ 3-4 ತಿಂಗಳಾದರೂ ಆಗಲ್ಲ. ಅವಾಗ ಹತ್ರ ಬಂದಾಗ ನಾವು ಇದು ಮಾಡೋದಕ್ಕಿಂತ ಫಸ್ಟೇ ಹೇಳ್ತಾ ಇದ್ದೀರಿ, ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮತ್ತು ಇದನ್ನು ಇದ್ರ ಮುಖಾಂತರ ನಾವು ದೇವಸ್ಥಾನದವರು ಸೇರಿ ನಾವು CMಗೆ ಮತ್ತು DCMಗೆ ಮತ್ತು BBMP ಕಮಿಷನರ್ಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಮನವಿ ಪತ್ರನ ಸಲ್ಲಿಸಕ್ಕಿದ್ದೀರಿ ಸರ್.
ಒಟ್ಟಾರೆ ಬೆಂಗಳೂರು ಕರಗ ಉತ್ಸವಕ್ಕೆ ದಿನಾಂಕ ನಿಗದಿಯಾಗಿದ್ರೂ ಕೂಡ ಕಾಮಗಾರಿಯ ಅಡಚಣೆಯಿಂದಾಗಿ ಈ ಬಾರಿ ರಥೋತ್ಸವ ನಡೆಯುತ್ತಾ ಇಲ್ವಾ ಎಂಬಂತಾಗಿದೆ.
ಸರ್, ಈಗ ಅಲ್ಲಿ ಗುತ್ತಿಗೆದಾರರು ಒಬ್ಬರು ನಿಂತಿರ್ತಾರೆ, ಅವರು ಗುತ್ತಿಗೆದಾರರೇ ಅಂತ ಗೊತ್ತಾಗಲ್ಲ. ಅವ್ರನ್ನ ಕೇಳಿದ್ರೆ ನಮ್ಗೆ ಹೇಳ್ತಾರೆ 1.5 ತಿಂಗಳಲ್ಲಿ ಮುಗಿಯುತ್ತೆ, ಇದು ನಮ್ಮದು BWSSBದು ಮತ್ತು ಕಾಂಕ್ರೀಟ್ ನಾವು ಕಾಂಟ್ರಾಕ್ಟ್ ತೊಗೊಂಡಿದ್ದೀರಿ ಅಂತ ಹೇಳ್ತಾರೆ. ಆದರೆ ನಮಗೆ ಕ್ಲಿಯರ್ ಪಿಕ್ಚರ್ ಕೊಡ್ತಾನೇ ಇಲ್ಲ. ಅದಕ್ಕೆ ನಾವು ಈಗ ಪ್ರೆಸ್ ಮೀಟ್ ಕರೆದಿದ್ದು. ಮತ್ತು ಈಗ ನಾವು ಇದು ಸಂಬಂಧಪಟ್ಟವ್ರು ಎಲ್ಲರಿಗೂ ಅದನ್ನು ಒಂದು ತಿಂಗಳಲ್ಲಿ 1.5 ತಿಂಗಳಲ್ಲಿ ಮುಗಿಸ್ಕೊಡ್ಲೇಬೇಕು ಅಂತೇಳಿ ಒಂದು ಮನವಿ ನಿಮ್ಮ ಮುಖಾಂತರ ನಾವು ಸಲ್ಲಿಸ್ತೇವೆ.
ತಾವು ಕೂಡ ಶುರುವಾಗಿ ಎಷ್ಟು ದಿನ ಆಯ್ತು ಸರ್ ಇದು ಕಾಮಗಾರಿ?
ಶುರುವಾಗಿ 2 ತಿಂಗಳಾಯಿತು.
2 ತಿಂಗಳಾಯ್ತು.
2 ತಿಂಗಳಾಯ್ತು.
ಯಾರು ಹೇಳ್ತಾ ಇಲ್ಲ ಇಷ್ಟು ಇಷ್ಟು ಬೇಗ
ಏನು ಹೇಳ್ತಾ ಇಲ್ಲ. ಆದರೆ ಅವಾಗ ಹೇಳೋರು ನಾವು ಜನವರಿ ಎಂಡಲ್ಲಿ ಮುಗಿಸ್ಬಿಡ್ತೀರಿ ಅಂತ, ಆದರೆ ಇನ್ನೂ ಮುಗಿಸ್ತಾ ಇಲ್ಲ. ಮೇಡಮ್ ನಾವು ಇದನ್ನ 3 ತಿಂಗಳು ಮುಂಚೆ ನಾವು ರೆಡಿ ಮಾಡ್ಕೊಳ್ತೀರಿ. ನೀವೆಲ್ಲ ನೋಡಿರ್ಬೋದು, ಇವಾಗ 20 ಲಕ್ಷ ಜನ ತನಕ ಸೇರ್ತಾ ಇದ್ದಾರೆ. ಈಗ ನಾವು ಇದು ಎಚ್ಚೆತ್ಕೊಂಡಿಲ್ಲ ಅಂದರೆ ಏನಾದರೂ ಎಲ್ಲ ಅಧ್ಯಕ್ಷರ ಮೇಲೇ ಬರುತ್ತೆ. ಈಗ ನೀವು ಕುಂಭಮೇಳದ್ ನೋಡಿರ್ಬೋದು, ಎಲ್ಲ ಎಷ್ಟು ನಾವು ಇದು ಮಾಡ್ಕೋಬೇಕು. ತಿರುಪತಿದ್ ನೋಡಿರ್ಬೋದು, ಇಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಒಬ್ಬನ ಕರೆಂಟ್ ಹೊಡೆದ್ರೆ ಅದು ಅಧ್ಯಕ್ಷರ ಮೇಲೆ ಬರುತ್ತೆ. ನಾವು ಅದೆಲ್ಲ ಎಚ್ಚೆತ್ಕೋಬೇಕು. ಇದಕ್ಕೆ 3 ತಿಂಗಳು ಮುಂಚೆ ಪ್ಲಾನ್ ಮಾಡ್ಕೊಳ್ತೀರಿ. ಇದನ್ನ ನಾವು ಶುರು ಮಾಡಿದ್ದೀರಿ. ಆದರೆ ನಮಗೆ ತುಂಬ ಬೇಜಾರಾಗ್ತಾ ಇರೋದಂದ್ರೆ ಈ ರೋಡದು ತುಂಬ ಸಮಸ್ಯೆ ಆಗ್ತಾ ಇದೆ. ಇದನ್ನ ಕೂಡಲೇ CM ಅವರು ಮತ್ತು DCM ಅವರು ಸರ್ಕಾರ ಇದನ್ನ ಎಚ್ಚೆತ್ಕೋಬೇಕು. ಮತ್ತು BBMP ಕಮಿಷನರ್ಗೆ ಇದನ್ನ ನಾಳೆ ನಾವು ಲೆಟ್ರು ಮಾಡಿ ಎಲ್ಲರಿಗೂ ಲೆಟ್ರು ಕೊಡ್ತಾ ಇದೀರಿ ಮೇಡಮ್. ಎಲ್ಲರಿಗೂ ಕೊಡ್ತಾ ಇದ್ದೀರಿ, CMಗೂ ಕೊಡ್ತಾ ಇದ್ದೀರಿ, DCMಗೂ ಕೊಡ್ತಾ ಇದ್ದೀರಿ, ಸ್ಥಳೀಯ MLAಗೂ ಕೊಡ್ತಾ ಇದ್ದೀರಿ, ಮತ್ತು ಕಮಿಷನರ್ಗೂ ಕೊಡ್ತಾ ಇದ್ದೀರಿ.